ಎಲ್ರಿಗೂ ನಮಸ್ಕಾರ ವಿದ್ಯಾರ್ಥಿಗಳೇ, ಹೇಗಿದ್ದೀರಾ? ಪರೀಕ್ಷೆ ಸಮೀಪ ಇದೆ, ಹೇಗೆ ಓದ್ತಾ ಇದ್ದೀರಾ? ಎಲ್ಲರೂ ಚೆನ್ನಾಗಿ ಓದ್ತಿದ್ದೀರಾ ಅಂತ ಅಂದ್ಕೊಳ್ತಾ ಒಂದಷ್ಟು ಸ್ಟಡಿ ಟಿಪ್ಸ್ನ ನೋಡೋಣ. ಯಾಕೆಂದರೆ ಪರೀಕ್ಷೆಗಳ ಹತ್ತಿರ ಬಂದಾಗ ಹೇಗೆ ಓದ್ತೀವಿ ಅನ್ನೋದಕ್ಕಿಂತ ಹೆಚ್ಚಿನಾಗಿ ಹೇಗೆ ನೆನ್ಪಿಟ್ಕೊಳ್ತೀವಿ, ಹೇಗೆ ಬರಿತೀವಿ ಅನ್ನೋದೇ ಮುಖ್ಯ ಅಲ್ವಾ? ಹಾಗಾಗಿ ಪರೀಕ್ಷೆ ಅನ್ನೋದು ಒಂದು ಸಂಭ್ರಮ, ಹಬ್ಬದ ಥರ. ಅದನ್ನು ನಾವು ಹಬ್ಬದ ರೀತಿಯಲ್ಲೇ ಆಚರಣೆ ಮಾಡಬೇಕಲ್ವಾ? ಇಷ್ಟು ದಿನ ಓದಿದ್ದೀವಿ, ಅದನ್ನು ಹೇಗೆ ಬರಿತೀವಿ ಅನ್ನೋದು ಕೂಡ ಕುತೂಹಲ ಇರಬೇಕು. ಹಾಗಾಗಿ ಸ್ಟಡಿ ಟಿಪ್ಸ್ನ ಫಾಲೋ ಮಾಡ್ತಾ ಬಂದರೆ ಯಾವ ಪರೀಕ್ಷೆ ಕೂಡ ಭಯ ಇಲ್ದಂಗೆ ನಗ್ನಗ್ತಾ ಬರಿತಾ ಬರಬಹುದು. ಮೊದಲನೇದಾಗಿ ಸ್ಟಡಿ ಟೈಮ್ ಟೇಬಲ್. ನಮಗೆ ಯಾವ್ದು ಸುಲಭ, ಯಾವ್ದು ಕಷ್ಟ, ಯಾವ ವಿಷಯದಲ್ಲಿ ಯಾವ ಟಾಪಿಕ್ ಕಷ್ಟ, ಇದೆಲ್ಲ ಕೂಡ ನಮಗೆ ಗೊತ್ತಿರುತ್ತೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಒಂದು ಸ್ಟಡಿ ಟೈಮ್ ಟೇಬಲ್ನ ನಾವು ಹಾಕ್ಕೊಳ್ಬೇಕು. ಮೊದಲನೇದಾಗಿ ನಮ್ಮ ಟೈಮ್ ಟೇಬಲ್ ನಮ್ಮದೇ ಆಗಿರಬೇಕು. ನಮ್ಮ ಸ್ನೇಹಿತರದ್ದು ಅಥವಾ ಇನ್ಯಾರೋ ಫಾಲೋ ಮಾಡ್ತಾ ಇರೋ ಟೈಮ್ ಟೇಬಲ್ ನಮ್ಮದಾಗಿರಬಾರ್ದು. ನನಗೆ ಒಂದು ದಿನಕ್ಕೆ ಎಷ್ಟು ಗಂಟೆ ಸಮಯ ಸಿಗುತ್ತೆ, ಎಷ್ಟು ಗಂಟೆಗೆ ಎದ್ದೇಳಬೇಕು, ಎಷ್ಟು ಗಂಟೆಗೆ ಮಲಗಬೇಕು, ನಾನು ಬೆಳಗಿನ ಅವಧಿಯನ್ನೇ ಓದೋದನ್ನು ರೂಢಿ ಮಾಡ್ಕೊಂಡಿದ್ದೀನಾ ಅಥವಾ ರಾತ್ರಿ ಓದೋದನ್ನು ರೂಢಿ ಮಾಡ್ಕೊಂಡಿದ್ದೀನಾ, ಆ ರೀತಿಯಾಗಿ ನನಗೆ ತಕ್ಕಂತೆ ಒಂದು ಟೈಮ್ ಟೇಬಲನ್ನು ತಯಾರು ಮಾಡಿ ಇಟ್ಕೊಳ್ಬೇಕು. ಆ ಟೈಮ್ ಟೇಬಲ್ನಲ್ಲಿ ನಿಮಗೆ ಕಷ್ಟ ಅನಿಸಿದ ಸಬ್ಜೆಕ್ಟ್ಗೆ ಸ್ವಲ್ಪ ಹೆಚ್ಚು ಸಮಯನ ಕೊಡುವಂಥದ್ದು, ಇಷ್ಟ ಆಗಿರೋ ಸಬ್ಜೆಕ್ಟ್ಗೆ ಸ್ವಲ್ಪ ಕಡಿಮೆ ಸಮಯನ ಕೊಡುವಂಥದ್ದು, ಈ ರೀತಿಯಾಗಿ ಬದಲಾವಣೆಯನ್ನು ನೀವು ಮಾಡ್ಕೊಳ್ಬೇಕು. ಒಂದು ನೋಡಿ, ಬೆಳಗಿನ ಅವಧಿಯಲ್ಲಿ ಎಷ್ಟು ಗಂಟೆಗೆ ಎದ್ದೇಳಬೇಕು, ಅದಾದ ನಂತರ ನಾನು ಏನು ಮಾಡಬೇಕು, ಮತ್ತು ನನಗೆ ಒಂದು ದಿನಕ್ಕೆ ಎಷ್ಟು ಸಮಯ ಸಿಕ್ಕತ್ತೆ, ಎಷ್ಟು ಗಂಟೆಗಳ ಕಾಲ ನಾನು ಓದ್ತಾ ಬರ್ತೇನೆ, ಇದೆಲ್ಲವೂ ಕೂಡ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಒಂದು ಟೈಮ್ ಟೇಬಲ್ನ, ನಿಮ್ಮದೇ ಆದ ಒಂದು ಟೈಮ್ ಟೇಬಲ್ನ ತಯಾರು ಮಾಡಿಟ್ಕೊಂಡು ನೀವು ಓದುವಂತಹ ಜಾಗದಲ್ಲಿ ಅದನ್ನು ಹಾಕ್ಕೊಳ್ಳಿ. ಒಂದು 3-4 ಕಡೆ ಅದೇ ಟೈಮ್ ಟೇಬಲನ್ನು ಹಾಕ್ಕೊಳ್ಳಿ. ಅದು ನಿಮಗೆ ನೆನಪಿಸುತ್ತೆ ಈ ಸಮಯದಲ್ಲಿ ನೀನು ಏನು ಮಾಡಬೇಕು ಅಂತ. ಎರಡನೇದಾಗಿ ತುಂಬ ಮುಖ್ಯ ನಮಗೆ, ಓದ್ತಾ ಓದ್ತಾ ನಾವು ಊಟ ಮಾಡೋದನ್ನೇ ಅಥವಾ ನಾವು ತಿನ್ನೋದನ್ನೇ ಮರಿತಾ ಇರ್ತೀವಿ, ನೀರು ಕುಡಿಯೋದನ್ನು ಮರಿತಾ ಇರ್ತೀವಿ. ಅದು ಮಾಡ್ದಲೇ ಮಧ್ಯೆ ಮಧ್ಯೆ ನೀರನ್ನು ಕುಡಿತಾ ಇರಬೇಕು. ಯಾಕೆಂದರೆ ನಮ್ಮ ಮೆದುಳಿಗೆ ಹೆಚ್ಚಿನ ಆಕ್ಸಿಜನ್ ಬೇಕಾಗಿರುತ್ತೆ ಓದುವಂಥ ಸಮಯದಲ್ಲಿ. ಹಾಗಾಗಿ ನಿಮ್ಮ ದೇಹ ನೀರನ್ನು ಕೇಳಿದಾಗ ಅದಕ್ಕೆ ಪೂರೈಸಲೇಬೇಕು. ಪದೇ ಪದೇ ನೀರನ್ನು ಕುಡಿಯುವಂಥದ್ದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ ಓದಿನ ಸಮಯದಲ್ಲಿ. ಅದು ನಮಗೆ ಗೊತ್ತಿಲ್ಲದಂಗೆ ನಮ್ಮ ಓದಿಗೆ ಎನರ್ಜಿಯನ್ನು ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಮೂರನೇ ಟಿಪ್ಪಾಗಿ ರಿವಿಷನ್. ರಿವಿಷನ್ ತುಂಬಾ ಮುಖ್ಯ. ಓದಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ರಿವಿಷನ್ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಯಾಕೆಂದರೆ ನಮಗೆ ಗೊತ್ತಿದೆ ಪರೀಕ್ಷಾ ಸಮಯದಲ್ಲಿ ನಾವು ಓದಿರೋ ಅಂಥ ಅಂಶಗಳು ಕೈ ಕೊಡುತ್ತೆ. ಹಾಗಾಗಿ ನಿಮಗೆ ಪ್ರಶ್ನೆ ಓದಿದ ತಕ್ಷಣ ನೆನಪಾಗಬೇಕು ಉತ್ತರ ಅಂತಂದರೆ ಪದೇ ಪದೇ ಅದನ್ನು ಪುನರಾವರ್ತನೆ ಅಥವಾ ರಿವಿಷನ್ ಅದನ್ನು ನಾವು ಮಾಡ್ತಾನೆ ಬರಬೇಕು. ರಿವಿಷನ್ ಅಂದರೆ ಓದಿದ್ದನ್ನೇ ಮತ್ತೆ ಮತ್ತೆ ಓದೋದು ಅಲ್ಲ ಅಲ್ವಾ? ಯಾವುದು ನಮಗೆ ಮರೆತೋಗುತ್ತೆ ಅಥವಾ ಯಾವುದು ನಮಗೆ ಕಷ್ಟ ಅನಿಸುತ್ತೆ ಅಂಥ ಪಾಯಿಂಟನ್ನು ಮಾತ್ರ ಗುರ್ತಾಕೊಂಡು ಮತ್ತೆ ಮತ್ತೆ ಓದೋದನ್ನು ನಾವು ರಿವಿಷನ್ ಅಂತ ಕರಿತೀವಿ. ಅದನ್ನು ನಾವು ಮಾಡ್ತಾ ಬರಬೇಕು.
ನಾಲ್ಕನೇ ಅಂಶವಾಗಿ, ನಾವು ಓದಿನ ಮಧ್ಯೆ ಮಧ್ಯೆ ನಮ್ಮ ಮನಸ್ಸಿಗೆ ಬಿಡುವನ್ನು ಕೊಡಬೇಕು. ಒಂದೇ ಸಮ ಓದ್ತಾ ಇದ್ದರೆ ಮನಸ್ಸಿಗೆ ಕೂಡ ಆಯಾಸ ಆಗುತ್ತೆ. ಹಾಗಾಗಿ ಓದಿನ ಮಧ್ಯೆ ಮಧ್ಯೆ ನಮಗೆ ಇಷ್ಟವಾಗುವಂತಹ ಸಂಗೀತ ಇರಬಹುದು ಅಥವಾ ಯಾವುದೇ ಒಂದು ನಿಮಗೆ ಮನರಂಜನೆ ಕೊಡುವಂತಹ ವಿಷಯ ಇರ್ಬೋದು, ಅದರ ಕಡೆಗೆ ಕೂಡ 5-6 ನಿಮಿಷಗಳ ಕಾಲ ನೀವು ಗಮನವನ್ನು ಹರಿಸ್ಬೇಕು. ಆಗ ನಮ್ಮ ಮನಸ್ಸಿಗೆ ಒಂದು ಬಿಡುವು ಸಿಕ್ಕತ್ತೆ, ಮತ್ತೆ ಓದಿಗೆ ಅದು ಪ್ರಾರಂಭ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಡುತ್ತೆ. ಐದನೇದಾಗಿ, ಹಾಸಿಗೆ ಮೇಲೆ ಕುಳಿತು ಕೆಲವರು ಓದೋ ಹವ್ಯಾಸ ಇರುತ್ತೆ. ಆ ರೀತಿ ಮಾಡಿದಾಗ ನಮಗೆ ಬೇಗ ನಿದ್ದೆ ಬರುತ್ತೆ. ಯಾಕೆಂದರೆ ನಮ್ಮ ಮನಸ್ಸಿಗೆ ಅಥವಾ ಮೆದುಳಿಗೆ ಗೊತ್ತು ಇದು ಮಲಗುವಂತಹ ಜಾಗ ಅಂತ. ಹಾಗಾಗಿ ಹಿಂದಿನ ಕಾಲದವ್ರು ಹೇಳ್ತಾ ಇದ್ರು, ನಮ್ಮ ಹಿರಿಯರು ಹೇಳ್ತಾ ಇದ್ರು, ಹಾಸಿಗೆ ಮೇಲೆ ಕುಳಿತುಕೊಂಡು ಓದಬಾರ್ದು ಅಂತ. ಯಾಕೆಂದರೆ ನಮ್ಗೆ ಅರಿವಿಲ್ದಲೇ ನಿದ್ದೆ ನಮಗೆ ಆವರಿಸಿರುತ್ತೆ. ಹಾಗಾಗಿ ನಿದ್ದೆ ಬಂದರೆ ಖಂಡಿತ ಮಲಗಿ, ಆದರೆ ಹಾಸಿಗೆ ಮೇಲೆ ಕುಳಿತು ಓದುವಂಥದ್ದು ಅಥವಾ ಮಲಗಿ ಓದುವಂಥದ್ದು ಮಾಡಬಾರ್ದು. ಜೊತೆಗೆ ನಾವು ಕುಳಿತುಕೊಳ್ಳುವಾಗ ಸರಿಯಾದ ಸ್ಥಳದ ಆಯ್ಕೆ ಮಾಡಬೇಕು. ಗಾಳಿ ಬೆಳಕು ಸರಿಯಾಗಿ ಬರ್ತಾ ಇರಬೇಕು. ನಮಗೆ ನಮ್ಮ ಪುಸ್ತಕದ ಕಡೆಗೆ ಗಮನ ಕೊಡುವಂತಹ ಅಷ್ಟು ಬೆಳಕು ಬರ್ತಾ ಇರಬೇಕು. ಜೊತೆಗೆ ನಾವು ಕುಳಿತುಕೊಳ್ಳುವ ಭಂಗಿ ಕೂಡ ತುಂಬ ಮುಖ್ಯ. ನಮಗೆ ಆಯಾಸ ಅನಿಸುವ ಭಂಗಿಯಲ್ಲೂ ಕೂಡ ಕುಳಿತುಕೊಳ್ಬಾರ್ದು. ಒಂದೇ ಭಂಗಿಯಲ್ಲೂ ಕೂಡ ಓದೋದಕ್ಕೆ ಕುಳಿತುಕೊಳ್ಬಾರ್ದು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ವ್ಯಾಯಾಮಗಳನ್ನು ಮಾಡ್ತಾ ಮತ್ತೆ ಓದೋದಕ್ಕೆ ಪ್ರಾರಂಭ ಮಾಡಿ. ನಂತರ ಏಳನೇದಾಗಿ, ನೀವು ಏನೆಲ್ಲ ಓದಿದ್ದೀರಾ ಅವತ್ತಿನ ದಿನ ಅನ್ನೋದನ್ನು ಮಲಗುವ ಮೊದಲು ಒಂದು 10 ನಿಮಿಷ ಮಲಗುವ ಮೊದಲು ಕಣ್ಣು ಮುಚ್ಚಿ ಎಲ್ಲವನ್ನು ಒಮ್ಮೆ ನೆನಪಿಸ್ಕೊಳ್ಳಿ. ಆ ನೆನಪಿನಲ್ಲಿ ನಿಮ್ಮ ಪುಸ್ತಕ, ಪುಟ, ಆ ಪುಟದಲ್ಲಿ ಕಂಡಂಥ ಚಿತ್ರಗಳು ಇವುಗಳನ್ನು ನೆನಪಿಸ್ಕೊಳ್ತಾ ಬನ್ನಿ. ಆವಾಗ ನಾವು ಓದಿದ್ದು ಶಾರ್ಟ್ ಟರ್ಮ್ ಮೆಮೊರಿಯಿಂದ ಲಾಂಗ್ ಟರ್ಮ್ ಮೆಮೊರಿಗೆ ತಲುಪುತ್ತೆ. ಆವಾಗ ಓದಿದಂಥ ವಿಷಯಗಳು ಬಹಳ ದಿನಗಳ ಕಾಲ ನೆನಪಲ್ಲಿ ಉಳಿಯುತ್ತೆ. ನಿಮ್ಮ ಪರೀಕ್ಷಾ ಸಮಯದಲ್ಲಿ ತಕ್ಷಣ ನೆನಪಿಗೆ ಬರುತ್ತೆ. ಪ್ರತಿದಿನ ಈ ನಿತ್ಯ ಪ್ರತಿದಿನವೂ ಕೂಡ ಈ ರೀತಿಯಾಗಿ ಮಾಡ್ತಾ ಬನ್ನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ನಿಮಗೆ ಹೇಳಲೇಬೇಕಾಗಿರುವಂಥ ಒಂದು ವಿಷಯ ಅಂತಂದರೆ ಅದು ಆತ್ಮಸ್ಥೈರ್ಯದಿಂದ ಓದುವಂಥದ್ದು. ನಾವು ಓದಬೇಕಾದ್ರೇ ಕೆಲವ್ರಿಗೆ ಅನುಮಾನ ಇರುತ್ತೆ, ಇದು ನನಗೆ ನೆನಪಿರುತ್ತಾ, ಪರೀಕ್ಷಾ ಸಮಯದಲ್ಲಿ ನೆನಪು ಬರುತ್ತಾ, ಅಥವಾ ನಾನು ಪರೀಕ್ಷೆ ಚೆನ್ನಾಗಿ ಬರೀತೀನ ಅಂತ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವಾಗಿ ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಳ್ತಾ, ಹೌದು ಓದಿದ್ದು ನೆನಪಿರುತ್ತೆ, ಓದಿದ್ದು ಪರೀಕ್ಷಾ ಸಮಯದಲ್ಲಿ ನೆನಪು ಬರುತ್ತೆ, ಈ ರೀತಿಯಾಗಿ ಆಲೋಚನೆ ಮಾಡ್ತಾ ಆತ್ಮಸ್ಥೈರ್ಯ ಅನ್ನೋದೇ ನಮಗೆ ಹೆಚ್ಚಿನ ಬಲವನ್ನು ತಂದುಕೊಡುವಂಥದ್ದು. ಹಾಗಾಗಿ ಪ್ರತಿ ಓದಿನಲ್ಲೂ ಕೂಡ ಇದನ್ನು ನಿಮಗೆ ನೀವೇ ತುಂಬ್ತಾ ಬನ್ನಿ, ನಮಗೆ ನಾವೇ ಪ್ರೇರಣೆಯನ್ನು ತುಂಬ್ತಾ ಬರಬೇಕು. ಹಾಗಾಗಿ ಇಷ್ಟು ವಿಷಯಗಳನ್ನು ಸ್ನೇಹಿತರೆ ನೆನ್ಪಿಟ್ಕೊಂಡು ಓದ್ತಾ ಬನ್ನಿ. ಈ ಸ್ಟಡಿ ಟಿಪ್ಸ್ ನಿಮಗೆ ಹೇಗನ್ನಿಸ್ತು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ.